ಆರ ಆರ.
ಬಾ ಬೇಗ ಮನಮೋಹನ ಸ್ವಾಮಿ, ಬಾ ಬೇಗ ಮನಮೋಹನ, ಬಾ ಬೇಗ ಮನಮೋಹನ. ಕಾಮಿನಿ ಕೈ ಪಿಡಿದು ಮೋಹದ ನಗೆ ಬೀರಿ, ಕಾಮಿನಿ ಕೈ ಪಿಡಿದು ಮೋಹದ ನಗೆ ಬೀರಿ, ಆಡಿದ ಮಾತು ಏನಾಯಿತೋ, ಆಡಿದ ಮಾತು ಏನಾಯಿತೋ, ಎನ್ನಾಣೆ ಈ ಬೇಗಿನಾದಾಳೆನೋ, ಎನ್ನಾಣೆ ಈ ಬೇಗೆ ನಾದಾಳೆನೋ. ರಮಣಿಯೊಡನೆ ಒಲಿದ ವೇಳೆ ಸುಮದ ಮೇಲೆ ಹನನದಾರೆ, ರಮಣಿಯೊಡನೆ ಒಲಿದ ವೇಳೆ ಸುಮದ ಮೇಲೆ ಹನನದಾರೆ. ಬಾ ಬೇಗ ಸ್ವಾಮಿ, ಬಾ ಬೇಗ, ಬಾ ಬೇಗ ಮನಮೋಹನ ಸ್ವಾಮಿ, ಬಾ ಬೇಗ ಮನಮೋಹನ, ಬಾ ಬೇಗ ಮನಮೋಹನ. ತಿಂಗಳ ಬೆಳಕೆಲ್ಲ ಬೇಸಿಗೆ ಬಿಸಿಯಾಯ್ತು, ತಿಂಗಳ ಬೆಳಕೆಲ್ಲ ಬೇಸಿಗೆ ಬಿಸಿಯಾಯ್ತು, ತಣ್ಣನೆ ಗಾಳಿ ಬಿಸಿಯಾಯಿತು. ತಿಂಗಳ ಬೆಳಕೆಲ್ಲ ಬೇಸಿಗೆ ಬಿಸಿಯಾಯ್ತು.
ತಣ್ಣನಿ ಗಾಳಿ ಬಿಸಿಯಾಯಿತು. ಮದನನ ಇದ ನೋಡಿ ಹೃದಯದ ಒಡನಾಡಿ, ಮದನನ ಇದ ನೋಡಿ ಹೃದಯದ ಒಡನಾಡಿ, ಒಡಲಿ ಬಾಡಿದ ಹೂವಾಯಿತು, ಒಡಲಿ ಬಾಡಿದ ಹೂವಾಯಿತು, ಒಡಲಿ ಬಾಡಿದ ಹೂವಾಯಿತು. ಎನ್ನ ಮೀ ಬೇಗಿ ನಾದಾಳೆನೋ, ಎನ್ನ ಮೀ ಬೇಗಿ ನಾದಾಳೆನೋ, ರಮಣಿಯೊಡನೆ ಒಲಿದ ಮೇಲೆ ಸುಮ ಬೇಲೆ ಅನನದಾರೆ, ರಮಣಿಯೊಡನೆ ಒಲಿದ ಮೇಲೆ ಸುಮದ ಮೇಲೆ ಅನನದಾರೆ. ಬಾಬೀಗ ಸ್ವಾಮಿ ಬಾಬೀಗ, ಬಾಬೀಗ ಮನಮೋಹನ, ಸ್ವಾಮಿ ಬಾಬೀಗ ಮನಮೋಹನ, ಆ ಬಾಬೀಗ ಸ್ವಾಮಿ ಬಾಬೀಗ, ಸ್ವಾಮಿ ಬಾಬೀಗ ಮನಮೋಹನ.
ರುಕ್ಮಿಣಿ,
ಸ್ವಾಮಿ.
ಸಾ ಧನಿ ಸ ನಿ ದ ಮ ಗ ಸ ಸ ಮ ಗ ಮ ಗ ಮ ದ ನಿ ಸ ಸ ಗ ಸ ನಿ ನಿ ಸ ನಿ ದ ನಿ the the ಮ ಗ ಮ ಗ ಮ ದ ನಿ ಸ ಗ ಮ ದ ನಿ ಸ ಗ ಮ ದ ನಿ ಏ ನಿ ಮಹಾನಂದವೇ ಓ ಬಾಮಿನಿ ಏ ನಿ ಸಂಭ್ರಮದಂದವೇ ಬಲು ಚಂದವೇ ಏ ನಿ ಮಹಾನಂದವೇ. ರುಕ್ಮಿಣಿ.
ಸ್ವಾಮಿ.
ಏನಿ ರುತ್ಕಾಮೋದ ಏನಿ ಮೌನದ ನಾದ ಏನಿ ಜೀವನ್ಮಾದ ಏನಿ ವಿನೋದ.
ಏನಿ ವೃತ್ತಾಮೋದ, ಏನಿ ಮೌನದ ನಾದ, ಏನಿ ಜೀವನ್ಮಾದ, ಏನಿ ವಿನೋದ, ಏನಿ ಮಹಾನಂದವೇ ಓ ಬಾಮಿನಿ, ಏನಿ ಸಂಭ್ರಮದಂದವೇ ಬಲು ಚಂದವೇ, ಏನಿ ಮಹಾನಂದವೇ. ರುಕ್ಮಿಣಿ, ನಾನಾ ರಾಗದ ನಾನಾ ಭಾವದ ನಾನಾ ಸೊಬಗಿನ ಪದಲಯ ನರ್ತನದಿ. ರುಕ್ಮಿಣಿ, ನಾನಾ ರಾಗದ ನಾನಾ ಭಾವದ ನಾನಾ ಸೊಬಗಿನ ಪದಲಯ ನರ್ತನದಿ ಆನಂದದ ಸುದಯ. ಆ ಆ ಆನಂದದ ಸುದಯ ಬೀರುವ ಸುಂದರಿಯೇ. ರುಕ್ಮಿಣಿ, ಆನಂದದ ಸುದಯ ಬೀರುವ ಸುಂದರಿ, ಮಧು ಮಾಧುರಿ ಸುಗುಣಾಕರಿ ಸುರಸುಂದರಿ, ಮಧು ಮಾಧುರಿ ಸುಗುಣಾಕರಿ ಸುರಸುಂದರಿ, ಮಧುರ ತರಂಗ ಸುನಾದ ಬೀರುವ ಏ ಮಧುರ ತರಂಗ ಸುನಾದ ಬೀರುವ ಏ ನೀ ಮಹಾನಂದವೇ ಓ ಬಾಮಿನಿ, ಏ ನೀ ಸಂಭ್ರಮದಂದವೇ ಬಲು ಚಂದವೇ, ಏ ನೀ ಮಹಾನಂದವೇ, ಏ ನೀ ಮಹಾನಂದವೇ, ಏ ನೀ ಮಹಾನಂದವೇ, ಏ ನೀ ಮಹಾನಂದವೇ.
ಸ್ವಾಮಿ, ಯುದ್ಧವು ನಿಶ್ಚಯವಾಯಿತೆ.
ರುಕ್ಮಿಣಿ,
ನಾನು ಮೊದಲೇ ಹೇಳಲಿಲ್ಲವೇ ಯುದ್ಧವೆಂದರೆ ಈ ನಿಮ್ಮ ಹೃದಯವು ನರ್ತಿಸುವುದು ಎಂದು?
ಉಪಾಯವಿಲ್ಲ ಪ್ರೇಯಸಿ, ಯುದ್ಧವಿಂದು ಅವಶ್ಯಕ. ಇದೆಂತಹ ಯುದ್ಧ! ವಿಶ್ವ ಸೃಷ್ಟಿಯಲ್ಲಿ ಎಲ್ಲಿಯೂ ನಡೆದ ಚಿತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ ಹನ್ನೊಂದು ಇಡೀ ಅಕ್ಷಿಣಿ ಸೈನ್ಯದಳ, ಮತ್ತೊಂದೆಡೆಗೆ ಪಾಂಡವರ ಏಳು ಅಕ್ಷಿಣಿ ಸೈನ್ಯದಳ. ಈ ಯುದ್ಧವು ಮುಗಿದ ಮೇಲೆ ಈ ಮಾನವ ಜೀವರಾಶಿಯಲ್ಲಿ ಅದೆಷ್ಟು ಜನ ಜೀವಂತವಾಗುಳಿಯುವರು ನೇಬಾರಿಕೆ. ಯುದ್ಧ ಯುದ್ಧ, ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ.
ಪ್ರೇಮ ಮೂರ್ತಿ ಎಂಬ ನಿಮ್ಮ ನಾಮವೆಂದು ವಿಫಲವಾಯ್ತೆ. ಸ್ವಾಮಿ,
ರುಕ್ಮಿಣಿ,
ಪ್ರೇಮ ಮೂರ್ತಿ ಎಂಬ ನಿಮ್ಮ ನಾಮವೆಂದು ವಿಫಲವಾಯ್ತೆ. ಸಮರದಿಂದ ಪ್ರಾಣಹಾನಿ ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ.
ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ರುಕ್ಮಿಣಿ,
ಸ್ವಾಮಿ,
ರುಕ್ಮಿಣಿ, ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ಸಮರ ದಂಡಬಿಂದು ಧರಣಿ ಪಪಹಾರಿಣಿ ಧರಣಿ ಪಪಹಾರಿಣಿ ಧರಣಿ ಪಪಹಾರಿಣಿ ಧರಣಿ ಪಪಹಾರಿಣಿ.
ಸ್ವಾಮಿ,
ರುಕ್ಮಿಣಿ,
ಕಾವುದೈ ದಯಾ ನಿದಾನ ಆ ಕಾವುದೈ ದಯಾ ನಿದಾನ ಪಾವನಾತ್ಮ ಭಕ್ತಾದೀನ. ಸ್ವಾಮಿ,
ರುಕ್ಮಿಣಿ,
ಕಾವುದೈ ದಯಾ ನಿದಾನ ಪಾವನಾತ್ಮ ಆತ್ಮಭಕ್ತ ದೀನ ಲೋಕಕ್ಕಿಂತ ಶಾಂತಿ ಧಾಮ ಕಾಯೋ ಮೋಹನ ಕಾಂತ ಕಾಯೋ ಮೋಹನ ಕಾಂತ ಕಾಯೋ ಮೋಹನ ಕಾಂತ ಕಾಯೋ ಮೋಹನ ತರವಿ ಶಾಂತಿಗಾತ ನಾಥ ಲೋಕ ಪೂಜಿತ ಕಾಂತ ಲೋಕ ಪೂಜಿತ ಲೋಕ ಪೂಜಿತ ಲೋಕ ಪೂಜಿತ.
ಧರ್ಮರಾಜ ಸ್ಥಾಪನೆಗೆ ಧರ್ಮಯುದ್ಧ ಬಂದೊದಗಿ. ರುಕ್ಮಿಣಿ,
ಸ್ವಾಮಿ
ಧರ್ಮರಾಜ ಸ್ಥಾಪನೆಗೆ ಧರ್ಮಯುದ್ಧ ಬಂದೊದಗಿ ಕರ್ಮಭೂಮಿ ಭಾರತವು ಧನ್ಯವಾದುದೇ ಕಾಂತೆ, ಧನ್ಯವಾದುದೇ ಕಾಂತೆ, ಧನ್ಯವಾದುದೇ ಕಾಂತೆ, ಧನ್ಯವಾದುದೇ. ಸಮರ ಬಿಂದು ಧರಣಿ ಕಾಂತೆ, ಪ್ರೇಮ ಪೂಜಿತೆ ಕಾಂತೆ, ಪ್ರೇಮ ಪೂಜಿತೆ, ಪ್ರೇಮ ಪೂಜಿತೆ, ಪ್ರೇಮ ಪೂಜಿತೆ.
ಪ್ರಭು, ಮಾನವನ ಲೋಕವನ್ನು ಪ್ರಳಯ ವರ್ತದಿಂದ ರಕ್ಷಿಸು. ಅಧರ್ಮವು ಅಕ್ರಮದಿಂದ ಧರ್ಮವು ರೂಪುಗೆಡಲೇಕೆ? ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸು ದೇವ.
ರುಕ್ಮಿಣಿ, ಶಾಂತಿಯಿಂದ ಸೃಷ್ಟಿಯ ವಿಕಾಸವಾಗುವುದಿಲ್ಲ ಪ್ರೇಯಸಿ.
ಸ್ವಾಮಿ,
ಪುರಾತನದಳಿವೆ ನೂತನದ ಆವಿಷ್ಕಾರ. ಯುದ್ಧವಿಂದು ಅವಶ್ಯಕ. ಆದರೆ ಈ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವೆನು.
ಹ್ಮ್
ನನ್ನ ಸಮರಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ವೀರ ರಕ್ತದಿಂದ ಪೃಥ್ವಿಯ ಕಲಶವನ್ನು ತೊಳೆಯುವೆನು. ತೊಳೆದು ಈ ಒಂದು ಪುಣ್ಯ ಬೀಜವನ್ನು ನೆಡುವನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ರಾಜನೀತಿ ಮುಂತಾದ ನರ್ಘ್ಯ ಫಲಪುಷ್ಪಗಳನ್ನು ಈ ಜಗತ್ತಿಗೆ ನೀಡುವುದು.
ಸ್ವಾಮಿ, ಈ ನಿಮ್ಮ ಸ್ಪರ್ಶವೇ ಮೃತ ಸಂಜೀವಿನಿ. ದೃಷ್ಟಿಯಿಂದ ಮಾತ್ರ ಜಡ ಜಗತ್ತನ್ನು ಜೀವಂತವಾಗಿಸಬಲ್ಲೆ.
ಯಾಕೆ ಸಾ
ಅದನ್ನುಳಿದು ರಕ್ತಪಾತದ ಅವಶ್ಯಕತೆ ಬೇಕೆ ದೇವಾ?
ರುಕ್ಮಿಣಿ, ಪ್ರಣಯ ಕಲಾ ಮೋಹಿನಿ ಬಾಮಿನಿ ಮಂಜುಳ ಭಾಷಿಣಿ ಮಧುರ ಸುಹಾಸಿನಿ ಪ್ರಣಯ ಕಲಾ ಮೋಹಿನಿ.
ಮನ್ನ ಕನುರೂಪ ಭಾವ ತೋರುವ ಘನ ಸುವಿಲಾಸ ಮೊಗವ ಬೀರುವ. ರುಕ್ಮಿಣಿ,
ಸ್ವಾಮಿ
ಮನ್ನ ಕನುರೂಪ ಭಾವ ತೋರುವ ಘನ ಸುವಿಲಾಸ ಮೊಗವ ಬೀರುವ ಬಾ ಚಂದ್ರಕಾಂತ ಸುಗುಣ ವಸಂತೆ ಬಾರೆ ನೀರೇ ಸಕಲ ಕಲಾ ಚತುರೇ ಪ್ರಣಯ ಕಲಾ ಮೋಹಿನಿ ಭಾಮಿನಿ ಮಂಜುಳ ಭಾಷಿಣಿ ಮಧುರ ಸುಹಾಸಿನಿ ಪ್ರಣಯ ಕಲಾ ಮೋಹಿನಿ. ನೀ ಎನ್ನ ಪ್ರಾಣ ಪ್ರೇಯಸಿ ಎನ್ನ ಮನವನ್ನು ಗೆಲ್ಲಿದ ರೂಪಸಿ. ರುಕ್ಮಿಣಿ, ನೀ ಎನ್ನ ಪ್ರಾಣ ಪ್ರೇಯಸಿ ಎನ್ನ ಮನವನ್ನು ಗೆಲ್ಲಿದ ರೂಪಸಿ. ಬಾ ನೀಲರಾಣಿ ಬಾ ನಾಟ್ಯ ರಾಣಿ, ಬಾ ನೀಲರಾಣಿ ಬಾ ನಾಟ್ಯ ರಾಣಿ ಬಾರೇ ನೀರೇ ಸಕಲ ಕಲಾ ಚತುರೇ ಪ್ರಣಯ ಕಲಾ ಮೋಹಿನಿ ಭಾಮಿನಿ ಮಂಜುಳ ಭಾಷಿಣಿ ಮಧುರ ಸುಹಾಸಿನಿ ಪ್ರಣಯ ಕಲಾ ಮೋಹಿನಿ ರುಕ್ಮಿಣಿ ರುಕ್ಮಿಣಿ.
ಸ್ವಾಮಿ
ರುಕ್ಮಿಣಿ, ಕಾಳ ಸರ್ಪ ಕಚ್ಚಿದವರನ್ನು ಮೃತ್ಯುವಿನ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅವಯವವನ್ನು ಛೇದಿಸಿದ ಹೊರತು ಮತ್ಯಾವ ಉಪಾಯವಿಲ್ಲ ಪ್ರೇಯಸಿ. ಆರ್ಯವರ್ತಕ್ಕೀಗ ಅಂತಹ ಅವಸ್ಥೆ ಉಂಟಾಗಿದೆ. ಅಭಿಮಾನ ಸುರೆಯಿಂದ ಪ್ರಮತ್ತರಾದ ಕ್ಷತ್ರಿಯ ನರನಾಡಿಗಳಲ್ಲಿ ರೋಗಂಕುರ ಹೆಚ್ಚಿ ಅಧರ್ಮದ ರೋಂಕುರವು ಕಾಣಿಸಿಕೊಂಡಿದೆ. ಅದನ್ನು ರಕ್ತಕ್ಷಯದಿಂದ ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಧರ್ಮರಾಜ್ಯ ಸ್ಥಾಪನೆ ಆಗುವುದಿಲ್ಲ ಪ್ರೇಯಸಿ.
ಸ್ವಾಮಿ, ಸ್ವಾಮಿ ಇಷ್ಟೊಂದು ಜನರ ಮರಣದಿಂದ ಧರ್ಮ ಸಂಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ನನ್ನ ಧಿಕ್ಕಾರವಿರಲಿ.
ರುಕ್ಮಿಣಿ,
ಸ್ವಾಮಿ, ಇನ್ನೊಂದು ಬಾರಿ ಯೋಚಿಸಿ, ಘೋರ ಹತ್ಯೆಕಾಂಡ ನಿಲ್ಲಲಿ ದೇವಾ.
ರುಕ್ಮಿಣಿ, ರುಕ್ಮಿಣಿ, ನಿನ್ನ ಮಾತಿನಂತೆ ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವನು. ಆದರೆ ನನ್ನೀ ಕೊನೆ ಪ್ರಯತ್ನವೂ ಕೂಡ ವಿಫಲವಾಗುವುದು ಪ್ರೇಯಸಿ.
ಆದರೆ ಸಫಲವಾಗುವುದು ಖಂಡಿತವಾಗಿಯೂ ಸ್ವಾಮಿ. ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನಯನ ಲೀಲಾ, ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನಯನ ಲೀಲಾ, ನಸು ನಗೀ ಮನ ಕಾನಂದರಾಪಲ, ನಸು ನಗೀ ಮನ ಕಾನಂದರಾಪ, ದಾಶಪಾಲ ಶೀಶ ಶೈನ ನಿನ್ನ ನಿರ್ಮಲ ಭಾವದ ಧರ್ಮದ ಮೂಲ, ದಾಶಪಾಲ ಶೀಶ ಶೈನ ನಿನ್ನ ನಿರ್ಮಲ ಭಾವದ ಧರ್ಮದ ಮೂಲ, ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನಯನ ಲೀಲಾ.
ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ ಮನ್ ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ ಮನ್ ಮಂದರ ಗಿರಿಧರ ನರಸಿ ದಯಾಪರ. ರುಕ್ಮಿಣಿ, ಮಂದರ ಗಿರಿಧರ ನರಸಿ ದಯಾಪರ, ಸಿಂಧು ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ, ಸಿಂಧು ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ, ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ.
ಸ್ವಾಮಿ,
ರುಕ್ಮಿಣಿ,
ಕೂರ್ಮವತಾರಿಯೇ ನಿನ್ನ ಮರ್ಮ ತಿಳಿದು ಬಾಳ್ವೆ ನಾನೇ ಧನ್ಯ, ಕೂರ್ಮವತಾರಿಯೇ ನಿನ್ನ ಮರ್ಮ ತಿಳಿದು ಬಾಳ್ವೆ ನಾನೇ ಧನ್ಯ, ಶ್ಯಾಮಲವರ್ಣನೆ ನಿಮ್ಮ ಆ ಆ ಆ ಓ ಓ ಓ ಓ ಶ್ಯಾಮಲವರ್ಣನೆ ನಿಮ್ಮ ನಿರ್ಮಲ ಭಾವದಿ ಪ್ರೇಮ ಪ್ರಸಾದವ, ನಿರ್ಮಲ ಭಾವದಿ ಪ್ರೇಮ ಪ್ರಸಾದವ, ತಾಮಸಗೇವುದು ಬಾಮಿನಿ ನೀವುದು ಸ್ವಾಮಿ ವಸುದಿಯೊಳು ತಾಮಸಗೇವುದು ಬಾಮಿನಿ ನೀವುದು ಸ್ವಾಮಿ ವಸುದಲು ನೀ ತಾಮಸಗೇವುದು ಬಾಮಿನಿ ನೀವುದು ಸ್ವಾಮಿ ವಸುದಿಯೊಳು ನೀ. ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನಯನ ಲೀಲಾ ನಸುನಗೆಯೇ ಮನ ಕಾನಂದದ ಫಲ. ಸ್ವಾಮಿ ನಸುನಗೆಯೇ ಮನ ಕಾನಂದದ ಫಲ, ದಾಶಪಾಲ ಶೇಷ ಶಯನ ನಿನ್ನ ನಿರ್ಮಲ ಭಾವದ ಧರ್ಮದ ಮೂಲ. ದಾಶಪಾಲ ಶೇಷ ಶಯನ ನಿನ್ನ ನಿರ್ಮಲ ಭಾವದ ಧರ್ಮದ ಮೂಲ. ಕುಸುಮನಯನ ಲೀಲಾ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನಯನ ಲೀಲಾ.
ಗಂಧ ಪರಿಮಳವ ಧರಿಸಿ ಮಂದ ಆಸದಿಂದೆನ್ನ ವರಿಸಿ, ಗಂಧ ಪರಿಮಳವ ಧರಿಸಿ ಮಂದ ಆಸದಿಂದೆನ್ನ ವರಿಸಿ, ಮನ ಮಂದಿರದೊಳು ನೆಲೆಸಿ. ಆ ಆ ಓ ಓ ಮನ ಮಂದಿರದೊಳು ನೆಲೆಸಿ ಪ್ರಣಯಾನಂದದ ತನಿರಸ ಬೀರುವ, ಪ್ರಣಯಾನಂದದ ತನಿರಸ ಬೀರುವ, ಚೆಲುವಿನ ತಾರೆಯ ಬಲವನ್ನು ತೋರುವ ನಿಲುಕು ನೀಲಾಂಬರಿ, ಚೆಲುವಿನ ತಾರೆಯ ಬಲವನ್ನು ತೋರುವ ನಿಲುಕು ನೀಲಾಂಬರಿ.
ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ ಮಂದರ ಗಿರಿಧರ ನರಸಿ ದಯಾಪರ. ರುಕ್ಮಿಣಿ ಮಂದರ ಗಿರಿಧರ ನರಸಿ ದಯಾಪರ ಸಿಂಧು ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ.
ಸ್ವಾಮಿ.
ರುಕ್ಮಿಣಿ ಸಿಂಧು ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ ನಯನ ಮನೋಹರಿಯೇ ನಯನ ಮನೋಹರಿಯೇ ನಯನ ಮನೋ.